Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ವಾಣಿ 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 ಆಯುಷ್ವಾಣಿ.
ನಮಸ್ಕಾರ, ನಾನು ಡಾಕ್ಟರ್ ಶುಭಲಕ್ಷ್ಮಿ.K. ಇಂದು ನಾನು ಮಾತನಾಡಲು ಬಂದಿರುವ ವಿಷಯ ಆಹಾರ ಮತ್ತು ಆರೋಗ್ಯ. ಹಿತಾಶಿ ಸ್ಯಾತ್ ಮಿತಾಶಿ ಸ್ಯಾತ್ ಕಾಲಭೋಜಿ ಜಿತೇಂದ್ರಿಯಃ ಪಶ್ಯನ್ ರೋಗಾನ್ ಬಹೂನ್ ಕಷ್ಟಾನ್ ಬುದ್ಧಿಮಾನ್ ವಿಷಮಾಶನಾತ್. ಸರಿಯಾಗಿ ಹಸಿವು ಬಂದಾಗ ಹಿತವಾಗಿ ಮಿತವಾಗಿ ಆಹಾರ ಸೇವನೆ ಮಾಡುವುದರಿಂದ ಆರೋಗ್ಯ ಪ್ರಾಪ್ತಿಯಾಗುತ್ತದೆ. ಇದಕ್ಕೆ ವಿರುದ್ಧವಾಗಿ ಆಹಾರ ಸೇವನೆ ಮಾಡಿದರೆ ತುಂಬ ರೀತಿಯ ಕಷ್ಟದ ರೋಗಗಳು ಮನುಷ್ಯನಲ್ಲಿ ಕಂಡುಬರುತ್ತದೆ. ಆಹಾರ ಸೇವನೆ ಮನುಷ್ಯನ ಜೀವನದಲ್ಲಿ ಒಂದು ಪ್ರಮುಖ ಪಾತ್ರವಾಗಿರುತ್ತದೆ. ಆರೋಗ್ಯವಂತ ವ್ಯಕ್ತಿಗೆ ಆಹಾರಗಳನ್ನು ಅವರವರ ಪ್ರಕೃತಿಗೆ ಅನುಗುಣವಾಗಿ ಹೇಳಿದ್ದಾರೆ ಮತ್ತು ರೋಗಿಗಳಿಗೆ ದೋಷ ಪ್ರಧಾನದ ಆಧಾರದ ಮೇಲೆ ವಿಶ್ಲೇಷಣೆ ಮಾಡಿದ್ದಾರೆ. ಆಯುರ್ವೇದ ಶಾಸ್ತ್ರದ ಪ್ರಕಾರ ಚಿಕಿತ್ಸೆಯ ಪ್ರಥಮ ಅಂಗ ರೋಗಗಳ ತಡೆಗಟ್ಟುವಿಕೆ, ನಂತರ ರೋಗದ ಚಿಕಿತ್ಸೆಯನ್ನು ವಿಸ್ತಾರವಾಗಿ ತಿಳಿಸಿದ್ದಾರೆ. ಸರಿಯಾದ ಆಹಾರ ಪದ್ಧತಿಯನ್ನು ಅಳವಡಿಸಿಕೊಂಡಲ್ಲಿ ಹಲವು ರೋಗಗಳು ನಮಗೆ ತೊಂದರೆ ಮಾಡುವುದನ್ನು ತಡೆಗಟ್ಟಬಹುದು. ಆರೋಗ್ಯ ಕೇವಲ ಆಹಾರ ಸೇವನೆಯ ಮೇಲೆ ಆಧಾರವಾಗಿರುವುದಿಲ್ಲ. ಅದರ ಜೊತೆಗೆ ನಾವು ಯಾವಾಗ ಆಹಾರ ಸೇವನೆ ಮಾಡುತ್ತೇವೆ ಮತ್ತು ಹೇಗೆ ಆಹಾರ ಸೇವನೆ ಮಾಡುತ್ತೇವೆ ಹಾಗೂ ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡುತ್ತೇವೆ ಎಂಬುದು ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಒಬ್ಬ ವ್ಯಕ್ತಿಯು ಯಾವಾಗ ಆಹಾರ ಸೇವನೆ ಮಾಡಬೇಕೆಂದರೆ ಮೊದಲನೆಯದಾಗಿ ಮಲಮೂತ್ರ ವಿಸರ್ಜನೆ ಮಾಡಿರಬೇಕು. ಆಹಾರ ಸೇವನೆ ಮಾಡಲು ಇಚ್ಛೆ ಇದ್ದಾಗ ಸರಿಯಾಗಿ ಹಸಿವು ಆಗಿರಬೇಕು. ನಾವು ಹೇಗೆ ಆಹಾರ ಸೇವನೆ ಮಾಡಬೇಕೆಂದರೆ ಮಧ್ಯಾಹ್ನದ ಊಟಕ್ಕಿಂತ ಮೊದಲು ಸಣ್ಣ ಶುಂಠಿ ತುಂಡನ್ನು ಸ್ವಲ್ಪ ಉಪ್ಪಿಗೆ ಬೆರೆಸಿ ಸೇವಿಸಬೇಕು. ಕೇವಲ ಬಿಸಿಯಾಗಿ ತಯಾರಿಸಿದ ಆಹಾರಗಳನ್ನು ಸೇವನೆ ಮಾಡಬೇಕು. ಆಹಾರ ಸೇವಿಸುವಾಗ ಶರೀರ ಮತ್ತು ಮನಸ್ಸಿನ ಏಕಾಗ್ರತೆಯನ್ನು ಕಾಪಾಡಬೇಕು. ತುಂಬ ವೇಗವಾಗಿ ಮತ್ತು ತುಂಬ ನಿಧಾನವಾಗಿ ಆಹಾರ ಸೇವನೆ ಮಾಡಬಾರದು. ಆಹಾರ ಪ್ರಮಾಣವು ಒಬ್ಬ ವ್ಯಕ್ತಿಯ ಜೀರ್ಣಶಕ್ತಿ ಮತ್ತು ಅವ್ಯವಹರಣ ಶಕ್ತಿಯ ಮೇಲೆ ಆಧಾರವಾಗಿರುತ್ತದೆ. ಜೀರ್ಣಶಕ್ತಿ ಎಂದರೆ ಆಹಾರವನ್ನು ಜೀರ್ಣಿಸುವ ಶಕ್ತಿ ಮತ್ತು ಅವ್ಯವಹರಣ ಶಕ್ತಿ ಎಂದರೆ ಆಹಾರ ಪ್ರಮಾಣವನ್ನು ಸೇವಿಸುವ ಶಕ್ತಿ. ಹಾಗೆಯೇ ಬಾಲ್ಯ, ಯೌವನ ಮತ್ತು ವೃದ್ಧಾಪ್ಯದಲ್ಲಿ ಆಹಾರ ಪ್ರಮಾಣ ಸೇವನೆಯಲ್ಲಿ ವ್ಯತ್ಯಾಸವಿರುತ್ತದೆ.
ನಮ್ಮ ಉದರದಲ್ಲಿ ಮೂರನೇ ಒಂದು ಭಾಗದಷ್ಟು ಆಹಾರ ಸೇವನೆ ಮಾಡಬೇಕು ಮತ್ತು ಪುನಃ ಮೂರನೇ ಒಂದು ಭಾಗ ಜಲಕ್ಕೆ ಸೀಮಿತವಾಗಿರಬೇಕು. ಹಾಗೆ ಉಳಿದ ಭಾಗ ವಾಯು ಸಂಚಾರಕ್ಕೆ ಅನುಕೂಲ ಮಾಡಿಕೊಡಬೇಕು. ಉತ್ತಮ ಜಠರಾಗ್ನಿಯುಳ್ಳ ಆರೋಗ್ಯವಂತ ವ್ಯಕ್ತಿಗೆ ayurveda ಶಾಸ್ತ್ರದಲ್ಲಿ ಎರಡು ಕಾಲ ಭೋಜನ ಮಾಡಲು ತಿಳಿಸಿದ್ದಾರೆ. ದುರ್ಬಲ ಜಠರಾಗ್ನಿಯುಳ್ಳ ವ್ಯಕ್ತಿಗೆ ಒಂದು ಕಾಲ ಭೋಜನ ಮತ್ತು ಮಂದಾಗ್ನಿ ಇರುವ ವ್ಯಕ್ತಿಗೆ ಸ್ವಲ್ಪ ಪ್ರಮಾಣದ ಭೋಜನ ಸೇವನೆ ಮಾಡಲು ತಿಳಿಸಿದ್ದಾರೆ. ನಿತ್ಯ ಸೇವನೆ ಮಾಡಲು ಯೋಗ್ಯವಾದ ಆಹಾರಗಳು ನವರ ಅಕ್ಕಿ, ಹೆಸರುಕಾಳು, ನೆಲ್ಲಿಕಾಯಿ, ಜವೆಗೋಧಿ, ಹಸುವಿನ ಹಾಲು, ಹಸುವಿನ ತುಪ್ಪ ಮತ್ತು ಜೇನುತುಪ್ಪ. ಮಹರ್ಷಿ ಕಾಶ್ಯಪರು ಆಹಾರವನ್ನು ಮಹಾಭೈಷಜ್ಯ ಎಂದು ಹೇಳಿದ್ದಾರೆ. ಅಂದರೆ ಆಹಾರಗಳನ್ನು ಸರಿಯಾದ ಕ್ರಮದಲ್ಲಿ ಸೇವನೆ ಮಾಡಿದರೆ ಅದು ಔಷಧಗಳ ರೀತಿ ನಮ್ಮ ಶರೀರದ ಆರೋಗ್ಯವನ್ನು ಕಾಪಾಡುತ್ತದೆ. ರೋಗಗಳ ಚಿಕಿತ್ಸೆಗಿಂತ ಅದರ ತಡೆಗಟ್ಟುವಿಕೆಯನ್ನು ಉತ್ತಮವಾದ ಆಹಾರ ಪದ್ಧತಿಯನ್ನು ಪಾಲನೆ ಮಾಡುವುದರಿಂದ ಸಾಧ್ಯ. ಉತ್ತಮ ಆಹಾರ ವಿಧಿವಿಧಾನಗಳನ್ನು ಪಾಲನೆ ಮಾಡುವುದರಿಂದ ಒಬ್ಬ ವ್ಯಕ್ತಿಗೆ ಬಲ, ಪುಷ್ಟಿ, ಆರೋಗ್ಯ ಮತ್ತು ಆಯುಷ್ಯ ಪ್ರಾಪ್ತಿಯಾಗುತ್ತದೆ. ಧನ್ಯವಾದಗಳು.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಮೈಸೂರಿನ ಸರ್ಕಾರಿ ayurveda ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆಯ ಸಂಹಿತ ಮತ್ತು ಸಿದ್ಧಾಂತ ವಿಭಾಗದ ಡಾಕ್ಟರ್ ಶುಭಲಕ್ಷ್ಮಿ.K. ಪ್ರಸ್ತುತಿ ಎಂಎಸ್ ಅನುಪಮಾ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.